ಐ ಆಮ್ ಸಾರಿ ಚಿನ್ನ ಅಂತ ಹೇಳಿ ಕಾರ್ತಿಕ್ ಪಾಪ ಸಂಗೀತ ಸಾರಿ ಕೇಳಿದ್ದಾರೆ ಹೌದು ಈಗ ಮೊಟ್ಟ ಮೊದಲ ಬಾರಿಗೆ ಇಬ್ಬರು ಕೂಡ ಭೇಟಿಯಾಗಿದ್ದಾರೆ ಗೆದ್ದ ಮೇಲಂತೂ ನಾನೇ ಗೆಲ್ಲಬೇಕಿತ್ತು ಅಂತ ಅಂದ್ಕೊಂಡಿದ್ಲು ನಮ್ಮ ಸಂಗೀತ ಪಾಪ ಸಂಗೀತ ನಾಲ್ಕನೇ ಪ್ಲೇಸಿಗೆ ಹೋಗಿದ್ರು ಕೂಡ ಇವತ್ತು ನೀವು ನೋಡ್ತಾ ಇರ್ಬೋದು ನನ್ನ ಕಪ್ಪನ್ನು ಹಿಡಿದುಕೂಡ ಆ ಕಪ್ ಮೇಲೆ ರಿಯಲ್ ವಿನ್ನರಿ ಸಿಮ್ಮಿಣಿ ಅಂತ ಬರ್ಕೊಂಡು ಮೆಂಟು ಥರ ತರುತ್ತಿದ್ದಾಳೆ ಅಂತ ಹೇಳಿ ಸಾಕಷ್ಟು ಜನ ಟೋಲಿಗರು ಟೋಲ್ ಕೂಡ ಮಾಡ್ತಿದ್ದಾರೆ ಪಾಪ ಸಂಗೀತಾಗೆ ಅರೆ ಸಂಗೀತಗಿದ್ಯಾ ಯಾವುದೂ ಕೂಡ ಅರ್ಥ ಆಗ್ತಾಯಿಲ್ಲ ಏನು ಮಾಡ್ತೀರಾ ಬಿಗ್ ಬಾಸ್ಗೆ ಹೋದ್ಮೇಲೆ ಆ ಮಟ್ಟಿಗೆ ಆಗೋದಿಲ್ಲ ಕೊನೆ ತನಕ ಬುದ್ಧಿ ವಿಷಯಕ್ಕೆ ಆ ಮಟ್ಟಿಗೆ ಆಗೋದಿಲ್ಲ ಯಾವುದೇ ಬೇಜಾರು ಜನ ಸದ್ಯ ಕಾರ್ತಿಕ್ನ ಕೂಡ ಇತ್ತೀಚೆಗೆ ಭೇಟಿನೂ ಕೂಡ ಮಾಡಿದ್ದಾಳೆ ಕಾರ್ತಿಕ್ನ ಭೇಟಿ ಮಾಡಿ ನೆನ್ನೆ ತಾನೇ ಹಗ್ಗು ಮಾಡಿ ಸಮಾಧಾನ ಕೂಡ ಮಾಡಿಕೊಂಡಿದ್ದಾಳೆ ಹಾಗೆ ಅವರ ಫ್ಯಾನ್ಸ್ಗಳೆಲ್ಲ ನೀಬ್ರೂ ಮದುವೆಯ ತುಂಬಾ ಅಂತ ಕೂಡ ತಿಕ್ಕಬಿಟ್ಟು ಅಪ್ರೋಚ್ ಕೂಡ ಮಾಡ್ತಿದ್ದಾನಂತೆ ಆದರೆ ನಾವು ಇಬ್ಬರು ಒಳ್ಳೆ ಬೆಸ್ಟ್ ಫ್ರೆಂಡ್ಸ್ ಆಗಿರ್ತೀವಿ ಅವ್ರಿಗೂ ಕೂಡ ಒಳ್ಳೆ ಫ್ರೆಂಡ್ಸ್ ಆಗಿರ್ತೀವಿ ಅಂತ ಕೂಡ ಈ ಮೂಲಕ ಅವರು ಹೇಳ್ಕೊಟ್ಟಿದ್ದಾರೆ ಸಂಗೀತ ಅದರಿಂದ ನಮ್ಮ ಸಂಗೀತ ಮತ್ತು ಕಾರ್ತಿಕ್ ಈ ಮೂರು ಈಗ ಒಂದಾಗಿದ್ದಾರೆ ಅಂತ ಹೇಳ್ಬೋದು ಎಲ್ಲ ಜಗಳಗಳನ್ನು ಮರೆತು ಈಗ ಒಂದಾಗಿದ್ದಾರೆ ಸಂಗೀತ ಎಲ್ಲಿ ಹೋದರೂ ಕೂಡ ಕಾರ್ತಿಕ್ ಕಾರ್ತಿಕ್ ಅಂತ ಜೋರಾಗಿ ಹೋಗ್ತಿದ್ರು ಆಗ ಸಂಗೀತವನ್ನು ಕೂಡ ಊರ್ಕಂಡೆ ಕೇಳ್ತಿದ್ರು ಜನಗಳಿಗೆ ನನಗೋಸ್ಕರ ಬಂದಿರೋ ಅವ್ನಗೋಸ್ಕರ ಬಂದಿರೋ ಪ್ರಶ್ನೆ